ಎಡದಿಂದ ಬಲಕ್ಕೆ ತಿರುಗಿದ್ದು ಯಾಕೆ? ಅವರ ಅನುಭವಗಳನ್ನ ದಾಖಲೆ ಮಾಡಿದ್ದಾರೆ. ಸಾಮಾಜಿಕವಾಗಿ ಸಮಾಜ ಯಾವ ರೀತಿಯಲ್ಲಿ ಮುನ್ನಡೀತಾ ಇದೆ, ವಿಶ್ವದ ಯಾವ ಘಟನೆಗಳು ನಮ್ಮ ಸಮಾಜವನ್ನು ನಿಯಂತ್ರಿಸ್ತಾ ಇದೆ, ಈ ಥರ ಒಬ್ಬರು ಪ್ರಶ್ನೆ ಕೇಳಿದ್ದಾರೆ.
ನೋಡಿ, ಅವಾಗ ನೋಡಿ, ನಮ್ಮ ಕಲ್ಪನೆ ಹಿಂದೆ ನಾನು ಹೇಳಿದ್ದೀನಿ, ನಾನು ತಿರ್ಗಿ ಹೇಳ್ತೀನಿ. ನಾವೆಲ್ಲ ಯುವಕರಾಗಿದ್ದಾಗ ಎಡ ಅಂದರೆ ಕಲ್ಪನೆ ಬೇರೆ ಇತ್ತು. ಅಂದರೆ ಎಡಪಕ್ಷಗಳು ಅಂದರೆ ಅವು ಏನಿತ್ತು ಅಂದರೆ, ಈ ಗ್ಲೋಬಲ್ ಅಲ್ಲಿ ಲೆಫ್ಟ್ ಅಂದರೆ ಏನು ಅರ್ಥ ಇದೆ ಅಂದರೆ, ನೀವು ಯಾವುದು ಕನ್ಸರ್ವೇಟಿವ್ ಅಂತ ಇರುತ್ತೋ, ಅಂದರೆ ಇದು ಹಿಂದಿನಿಂದ ಯಾವುದು ಉಳ್ಕೊಂಡು ಬಂದಿದೆಯೋ ಅದೇ ಸಿಸ್ಟಮ್ನ, ಅಂದರೆ ಸ್ಟೇಟಸ್ ಕೋನೇ ಕಾಪಾಡ್ಕೊಂಡಿರೋದು. ಏನು ಶೋಷಿತ ವರ್ಗಗಳಿದ್ರು ಅವ್ರು ಹಾಗೆ ಬಿದ್ದಿರಬೇಕು, ಯಾರು ಯಾರು ಪವರನ್ನು ಇಟ್ಕೊಂಡಿರ್ತಾರೋ ಅವರು ಪವರಲ್ಲೇ ಇರಬೇಕು, ಮತ್ತು ಯಾವುದು ಬದಲಾವಣೆ ಆಗಬಾರ್ದು. ಈ ಥರದ್ದು ಯಾರು ಮನಸ್ಸಲ್ಲಿರುತ್ತೋ ಅದನ್ನು ನಾವು ರೈಟ್ ಅಂತ ಕರಿತಿದ್ವಿ, ಅದು ಕನ್ಸರ್ವೇಟಿವ್ ರೈಟ್ ಅಂತ. ಎಡ ಅಂದರೆ ಬದಲಾವಣೆಯನ್ನು ಯಾವುದು ಇಚ್ಛೆ ಮಾಡ್ತಾಯಿದ್ರು, ಬದಲಾವಣೆ ಎಲ್ಲರನ್ನೂ ಇನ್ಕ್ಲೂಡ್ ಅಂದರೆ ನಾವು ಈಕ್ವಾಲಿಟಿ ಅಂದರೆ ಫ್ರೆಂಚ್ ರೆವಲ್ಯೂಷನಲ್ಲಿ ಬಂದಿದ್ದು ವರ್ಡ್ಸ್ ಅದೇನಿದು ಫ್ರೆಟರ್ನಿಟಿ, ಈಕ್ವಾಲಿಟಿ, ಅದು ಇದೇನಿತ್ತು ಅದು ಮೂರು, what are the liberty, fraternity, equality ಏನಿತ್ತು ಅದು ನಮಗೆ ಇಂಪಾರ್ಟೆಂಟ್ ಇತ್ತು.
liberty, fraternity, equality.
The idea of left was ಯಾರು ಇಲ್ಲಿವರೆಗೂ ಎಸ್ಟಾಬ್ಲಿಷ್ಮೆಂಟಲ್ಲಿ ಹೊರಗಡೆ ಇಟ್ಟಿದ್ರು, ಎಸ್ಟಾಬ್ಲಿಷ್ಮೆಂಟ್ ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡಿಕೊಂಡು, ಅಂದರೆ ಅವರ ಉತ್ಪತ್ತಿಯಿಂದ ಕ್ಯಾಪಿಟಲ್ ಇಟ್ಕೊಂಡು ಬರೀ ಕ್ಯಾಪಿಟಲಿಂದಾನೇ ಜಗತ್ತನ್ನು ನಡೆಸೋ ಥರದ್ದು ಯಾರು ಇಟ್ಕೊಂಡಿದ್ರೋ ಅದರ ವಿರುದ್ಧ ಹೋರಾಟ ಮಾಡೋದು. ಅಂದರೆ ಲ್ಯಾಂಡ್ ಫಾರ್ the tiller, ಯಾರು ಬೆಳೆಯನ್ನು ಬೆಳೀತಾನೋ ಅವನಿಗೆ ಅದರಲ್ಲಿ ಊಟ ಇಲ್ಲ, ಅವನು ಸೂಸೈಡ್ ಮಾಡ್ಕೋಬೇಕು ಅನ್ನೋ ಥರದ್ದು ಮಾಡಿದ್ರೆ ನೋಡಿ, ಭಾರತದಲ್ಲಿ 58 ಮಿಲಿಯನ್ ಲೀಟರ್, 58 ಕೋಟಿ ಲೀಟರ್ ಹಾಲು ದಿನಕ್ಕೆ ಮಾರಾಟ ಆಗತ್ತೆ, ಆಯಿತಾ? ಬರೀ ಹಾಲು, ನೀವು ಯೋಚನೆ ಮಾಡಿ, ಮಿಕ್ಕಿದ್ದೆಲ್ಲ ಆಹಾರ. ಇಷ್ಟು ಜನಸಂಖ್ಯೆ ಇರೋದು, ಹೈಯೆಸ್ಟ್ ನೀಡ್ ನಮಗಿರೋದು ಡೈಲಿ ನ್ಯೂಟ್ರಿಷನ್. ರೈತರು ಸೂಸೈಡ್ ಮಾಡ್ಕೊಳ್ತಾರೆ ಅಂದರೆ ನೀವೇನಾದ್ರು ಕೇಳಿದ್ದೀರ ಯಾರೋ ಕಂಪನಿ ಮಾಲೀಕ ಸೂಸೈಡ್ ಮಾಡ್ಕೊಳ್ಳೋದು ಅಂದರೆ ಇದೇನು ಅರ್ಥ ಬರುತ್ತೆ ಅಂದರೆ ಎಷ್ಟು ವಿಚಿತ್ರ ಇದು ನೋಡಿ. ಇದನ್ನು ಮಾತಾಡೋದು ನಮಗೆ ಲೆಫ್ಟ್ ಅಂತ ಇದ್ದಿದ್ದು. ನೀವೆಲ್ಲ ಕೂತ್ಕೊಂಡು ಮಾತಾಡ್ತಿರಲ್ಲ ಇವಾಗ ಜಾತಿ, ಧರ್ಮ, ಯಾರನ್ನು ಇದು ಇನ್ಕ್ಲೂಡ್ ಮಾಡಬೇಕು, ಯಾರನ್ನು ಎಕ್ಸ್ಕ್ಲೂಡ್ ಮಾಡಬೇಕು ಎಲ್ಲ ಇದೆಯಲ್ಲ, ಎಲ್ಲಿ ಸಿಗತ್ತೆ ನಿಮಗೆ ರಿಸರ್ವೇಷನ್ ಮಾಡಿದ್ರೆ? ಈಗ ರಿಸರ್ವೇಷನ್ ಇವ್ರಿಗೆ ಜಾಸ್ತಿ ಮಾಡಿದ್ರೆ ಅವ್ರಿಗೆ ಕಮ್ಮಿ ಮಾಡಿದ್ರೆ ನೀವು ಪೊಲಿಟಿಕಲಿ ಏನಾದ್ರು ಮಾಡ್ಕೊಳ್ಳಿ, ಎಲ್ಲಿ ಸಿಗತ್ತೆ? ಗೌರ್ಮೆಂಟ್ ಉದ್ಯೋಗ ಎಲ್ಲಿದೆಯೋ ಅಲ್ಲಿ ಸಿಗುತ್ತೆ. ಗೌರ್ಮೆಂಟ್ ಉದ್ಯೋಗ ಎಷ್ಟು ಸಿಗತ್ತೆ? 150 ಕೋಟಿ ಜನಸಂಖ್ಯೆ ಇರುವ ದೇಶದಲ್ಲಿ ಎಷ್ಟು ಉದ್ಯೋಗ ಅವಕಾಶಗಳು ಗೌರ್ಮೆಂಟಲ್ಲಿ ಸಿಗುತ್ತೆ?
ನಾ ಏನು ಹೇಳ್ತಾ ಇದ್ದೀನಿ, ಅವ್ರು ನಿಮ್ಮನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ಆ ಆರ್ಗ್ಯುಮೆಂಟಲ್ಲಿ ಬಿದ್ದಿದ್ದೀರಾ ನೀವು ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ಏನಾದ್ರು ನಾನು ಎಲೆಕ್ಷನಿಗೆ ನಿಲ್ಲೋದಿಲ್ಲ, ನಿಮ್ಮ ಅಭಿಪ್ರಾಯ ಕಟ್ಕೊಂಡು ನಾ ಏನು ಮಾಡಲಿ? ನಾನು ನಿಮ್ಮ ಒಳ್ಳೇದಕ್ಕೆ ಹೇಳ್ತಿದ್ದೀನಿ. ಏನಂದರೆ ನೀವು ಸರಿಯಾಗಿ ಆಲೋಚನೆ ಮಾಡಿ. ನನಗೆ ಜಸ್ಟಿಸ್ ನಾಗಮೋಹನ್ ದಾಸೇ ಒಂದು ಸತಿ ಹೇಳಿದ್ರು, ಅವ್ರನ್ನ ನಾನು ಕೇಳಿದೆ, ನೀವು ಯಾವುದೋ ಇಂಟರ್ವ್ಯೂಲಿ ಇದು ಹೇಳಿದ್ದೀರಾ ಅಂತ. ಅವರು ಟೈಮ್ಸ್ ಆಫ್ ಇಂಡಿಯಾ ಅವರು ಅವ್ರನ್ನ ಇಂಟರ್ವ್ಯೂಲ್ಲಿ ಕೇಳಿದ್ರು. ಅವ್ರು ಏನು ಹೇಳಿದ್ರು ಅಂದರೆ, ಪ್ರೈವೇಟ್ ಸೆಕ್ಟರಲ್ಲಿ ರಿಸರ್ವೇಷನ್ ಕೊಡಬೇಕು ಅಂತ ನೀವು ಮಾತಾಡಿದ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಅವ್ರು ಕೇಳಿದ್ರು. ಅದಕ್ಕೆ ಅವ್ರು ಎಷ್ಟು ಚೆನ್ನಾಗಿರೋ ಉತ್ತರ ಕೊಟ್ಟರು ಗೊತ್ತಾ? ಅವ್ರು ಹೇಳಿದ್ರು, ಅಲ್ಲ ಅದು ಮಾಡಬೇಕು ಅನ್ನೋ ಆಶಯ ಇದೆ, ಆದರೆ ಇಡೀ ಭಾರತದಲ್ಲಿ ಎಲ್ಲರೂ ಮಾಡಬೇಕದು. ಇಲ್ಲದಾದರೆ ಒಂದು ರಾಜ್ಯದಿಂದ ಪ್ರೈವೇಟ್ ಸೆಕ್ಟರೆಲ್ಲ ಬೇರೆ ರಾಜ್ಯಕ್ಕೆ ಹೊರಟೋಗ್ತಾರೆ, ಆಯಿತಾ? ಅವ್ರು ಹೋದರೆ ಇಲ್ಲಿ ಉದ್ಯೋಗ ಏನಿತ್ತು ಅದು ಹೊರಟೋಗ್ಬಿಡುತ್ತೆ, ಅದು ಅಷ್ಟು ಸುಲಭ ಮಾಡೋಕ್ಕಾಗಲ್ಲ ಅಂದರು. ಈಗಿರೋ ಭಾರತದಲ್ಲಿ ಇನ್ನೊಂದು ನಾನು ಬದುಕಿರೋವರೆಗೂ ಅಥವಾ ಇನ್ನೊಂದು 2-3 ತಲೆಮಾರು ರೆವಲ್ಯೂಷನ್ ಆಗಿಬಿಟ್ಟು ಕಮ್ಯುನಿಸಮ್ ಬರುತ್ತೆ ಅಂತ ನಾನು ನಂಬೋದಿಲ್ಲ, ಆಗೋದಿಲ್ಲ ಅದು. ಇಲ್ಲಿರೋ ವ್ಯವಸ್ಥೆಯಲ್ಲಿ ಪ್ರೈವೇಟ್ ಸೆಕ್ಟರ್ ಇರುತ್ತೆ ಅಂತ ನಂಬ್ತೀನಿ. ಮತ್ತು ಮುಂದೆ ಸೃಷ್ಟಿಯಾಗೋ ಉದ್ಯೋಗಗಳೆಲ್ಲ ಹೆಚ್ಚಿನ ಮಟ್ಟಿಗೆ ಬರ್ತಾ ಬರ್ತಾ ಇನ್ನೂ ಹೆಚ್ಚಿನ ಮಟ್ಟಿಗೆ ಪ್ರೈವೇಟ್ ಸೆಕ್ಟರಲ್ಲಿ ಬರುತ್ತೆ. ನೀವು ನೋಡಿ, ಗೌರ್ಮೆಂಟ್ ಎಷ್ಟು ಎಷ್ಟು ಕ್ಷೇತ್ರಗಳನ್ನ ಬಿಡ್ತಾ ಇದೆ, ಗೌರ್ಮೆಂಟು ಎಷ್ಟು ಕ್ಷೇತ್ರಗಳಿಂದ ಹಿಂದೆ ಸರಿತಾ ಇದೆ, ಬಿಡ್ತಾ ಬರ್ತಾ ಇದೆ ಕ್ಷೇತ್ರಗಳನ್ನ ಪ್ರೈವೇಟ್ ಸೆಕ್ಟರ್ಗೆ.
ಹೌದು.
ಅಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ. ಅಲ್ಲಿ ನಿಮಗೆ ರಿಸರ್ವೇಷನ್ ಇರಲ್ಲ. ನೀವು ಏನೇ ಮಾಡಿದ್ರು ಏನು ಮಾಡ್ತೀರಾ? ವಿಧಾನಸೌಧದಲ್ಲಿ ಮಾತ್ರ ಕೆಲಸ ನೋಡ್ತಾ ಇದ್ದೀರಾ ನೀವು, ಇನ್ನೊಂದು ಎಷ್ಟು ಕಡೆ ಕೆಲಸ ಸಿಗಬೇಕಲ್ಲ ನಿಮಗೆ. ಅದಕ್ಕೆ ಏನು ಬೇಕು ಅಂತ ಕೇಳಬೇಕು. ನೀವು ಫ್ರೀ ಬಿ ಎಷ್ಟಾದ್ರು ತೊಗೊಳ್ಳಿ, ನಾನು ಫ್ರೀ ಬಿನ ವಿರೋಧ ಮಾಡೋದೇ ಇಲ್ಲ, ನನ್ನ ಪ್ರಕಾರ ಕೊಡಿ, ನೀವು ಬೇಸಿಕ್ ನೀಡ್ಸ್ ಎಲ್ಲ ಕೊಟ್ಬಿಡಿ. ಆದರೆ ಶಿಕ್ಷಣನೂ ಬೇಸಿಕ್ ನೀಡ್ ಅಂತ ಹೇಳಿ, ನೀವು ಹೆಲ್ತ್ ಕೇರು ಬೇಸಿಕ್ ನೀಡ್ ಅಂತ ಹೇಳಿ. ಒಂದು ನೋಡ್ರಿ, ಒಂದು ನೀವು ನೋಡಿ, ನಿಮ್ಮ ಮನೇಲಿ ಕೆಲಸ ಮಾಡೋಕ್ಕೆ ಬರ್ತಾಯಿದ್ರೆ ಅವರು ಇಂಗ್ಲೀಷ್ ಕಲಿಬೋದು ಅಂದ್ಬಿಟ್ಟು ಇಂಗ್ಲೀಷ್ ಮೀಡಿಯಮ್ ಸ್ಕೂಲಿಗೆ ಕಳಿಸ್ತಾ ಇರ್ತಾರೆ ಆ ಮಗುನ. ಕೆಟ್ಟ ಇಂಗ್ಲೀಷಾರು ಕಲ್ತ್ಕೊಳ್ಳಿ, ಇಂಗ್ಲೀಷ್ ಸಿಕ್ಕಿದ್ರೆ ಓದಿದ್ರೆ ಉದ್ಯೋಗ ಸಿಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಅವರು. 60-70 ಸಾವಿರ ಅವರಿಂದ. ನನಗೆ ಹೇರ್ ಕಟ್ ಮಾಡೋನು ಹೇಳ್ತಾನೆ, 2 ಮಕ್ಕಳಿದಂತೆ 60-70 ಸಾವಿರ ಆಗತ್ತಂತೆ ಒಂದೊಂದು ಮಗುಗೂ ಸ್ಕೂಲಿಗೆ ಕಳ್ಸೋಕ್ಕೆ. ನೀವು ಜನಕ್ಕೆ ಏನು ಬೇಕೋ ಅದು ಕೊಡ್ತಾ ಇಲ್ಲ. ಅವರು ಇಂಗ್ಲೀಷ್ ಹೇಳ್ಕೊಡಿ ಅಂತ ನಾವು ಹೇಳಿದ್ರೆ ಈ ಸಾಹಿತಿಗಳೆಲ್ಲ ಸೇರಿಕೊಂಡು ಇಲ್ಲ ಇದು kannada ಅಂತ ಮಾತಾಡ್ತಾರೆ. ಅವ್ರ ಮಕ್ಕಳು kannada ಮೀಡಿಯಮಲ್ಲಿ ಓದ್ತಾ ಇದ್ದಾರಲ್ಲ, ನಮಗೆ ಗೊತ್ತಿಲ್ಲ. ಓಕೆ, ನಾ ಏನು ಹೇಳ್ತೀನಿ ನೋಡ್ರಿ, ಯಾರು ನಿಮಗೆ ಟ್ಯಾಕ್ಸ್ ಕಟ್ತಾರೋ ಅವ್ರ ಹಕ್ಕು ಏನಿದೆ ಹೇಳಿ. ನೀವು ಟ್ಯಾಕ್ಸ್ ಎಲ್ಲರೂ ಕಟ್ತಾರೆ. ರೋಡಲ್ಲಿ ನೀವೇನಾದ್ರು ಕೊಂಡ್ಕೊಂಡ್ರೆ, ಬಡವ ಕೊಂಡ್ಕೊಂಡ್ರೆ ಟ್ಯಾಕ್ಸ್ ಕಾಂಪೊನೆಂಟ್ ಇರುತ್ತೆ ಅದರಲ್ಲಿ, ಎಲ್ಲರೂ ಟ್ಯಾಕ್ಸ್ ಕಟ್ತಾರೆ. ಜನಕ್ಕೆ ಬೇಕು ಅಂದರೆ ಶಿಕ್ಷಣ ಅಂದರೆ ಅವ್ರ ಹಕ್ಕರಿ ಕೊಡಬೇಕು ನೀವು. ಅಟ್ಲೀಸ್ಟ್ ಭಾಷೆಯಾಗಿ ಹೇಳ್ಕೊಡಿ ಅಂತ ಹೇಳ್ತಿರೋದು. ನೀವು ಮೀಡಿಯಮಾಗಿ ಹೇಳ್ಕೊಡ್ಬಿಡಿ ಇಂಗ್ಲೀಷ್ನ, ಭಾಷೆಯಾಗಿ ಹೇಳ್ಕೊಡಿ, ಅವ್ರು ಕಲ್ತ್ಕೋತಾರೆ ಮಿಕ್ಕಿದ್ದು. ಯಾಕೆಂದರೆ ನಿಮಗೆ ಎಲ್ಲ ನಾಲೆಜ್ಜನ್ನು ನೀವು ಕನ್ನಡದಲ್ಲಿ ಕೊಡೋದಕ್ಕೆ ನಿಮಗೆ ಲಾಯಕ್ಕಿದ್ದಿದ್ದರೆ ನೀವು ಆ ಜ್ಞಾನದಿಂದ ಅವರು ಕೆಲಸದ ಉದ್ಯೋಗ ಪಡೆಯೋದಕ್ಕೆ ಸಾಧ್ಯ ಆಗಿದ್ದರೆ ಬೇರೆ ಮಾತಾಗ್ತಿತ್ತು. ನಾನು NCERT DSCRT ಅವರು ನನಗೊಂದು ವಿಡಿಯೋ ಫಿಲಮ್ ಮಾಡೋಕ್ಕೆ ಕೇಳಿದ್ರು. ಅಂದರೆ ಯಾರು ಈ ಭರತ್ ಅವ್ರು ಅಂತ ಹೇಳಿದ್ನಲ್ಲ, ಅವ್ರ ಮೂಲಕ ಬಂದಿತ್ತು ನನಗೆ. ಅದನ್ನು ಮಾಡೋಕ್ಕೆ ನಾವು ಹೋದಾಗ, ಅಂದರೆ ಡೈರೆಕ್ಟರೇಟ್ ಆಫ್ ಸಮ್ ಸೆಕೆಂಡ್ರಿ ಅದೇನೋ ಎಜುಕೇಷನ್ ಏನೋ ಇದೆ ಅದು.
ಅದೇನೋ DSCRT ಅಂದರೆ? ಓಕೆ ಓಕೆ, ಹಾಂ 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 ಹ್ಞೂ ಹ್ಞೂ
ಅದು 5ನೇ ಕ್ಲಾಸಿಂದ 8ನೇ ಕ್ಲಾಸ್ ಮಕ್ಕಳಿಗೆ ನಾನು ಹಾರೋಹಳ್ಳಿಲಿ ಮಾಡಿದ್ದೆ. ನಾನು ಅದು ವಿಡಿಯೋ ಮಾಡಿದೆ. ಅದರಲ್ಲಿ ನಾನು ಒಂದು ಪ್ರಶ್ನೆ ಕೇಳಿದೆ ಒಂದು ಕ್ಲಾಸಲ್ಲಿ ಮಕ್ಕಳಿಗೆ, ಈಗ ನೀವು ಈ ಸ್ಕೂಲ್ ಬಿಟ್ಟು ಮುಂದಿನ ವರ್ಷ ಬೇರೆ ಸ್ಕೂಲ್ಗೆ ಹೋಗೋ ವಿಷಯ ಬರುತ್ತೆ ಅಂತ ಇಟ್ಕೊಳ್ಳಿ. ನೀವು 3 ಜನ ನೀವು ಸ್ನೇಹಿತರಿದ್ದೀರ, ನೀವು ಒಟ್ಟಿಗೆ ಯಾವಾಗಲೂ ಒಂದು ಮರದ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರಿ. ಈಗ ನೀವು ಬೇರೆ ಬೇರೆ ಸ್ಕೂಲ್ಗೆ ಹೋದಾಗ ಏನಾಗುತ್ತೆ, ಒಬ್ಬರಿಗೆ ಆ ಊಟದ ಟೈಮಿಗೆ ಅದೇ ಆ ಕರೆಕ್ಟ್ ಊಟದ ಟೈಮಿಗೆ ಬಿಡುಗಡೆ ಆಗೋದು, ಒಬ್ರಿಗೆ ದಿನ ಬಿಟ್ಟು ದಿನ ಆಗುತ್ತೆ, ಆಯಿತಾ? ಇನ್ನೊಬ್ಬರಿಗೆ 2 ದಿನ ಬಿಟ್ಟಾಗತ್ತೆ, ಅಂದರೆ ಪ್ರತಿ 3ನೇ ದಿನ ಆಗುತ್ತೆ. ಇನ್ನೊಬ್ಬರಿಗೆ ಪ್ರತಿ 4ನೇ ದಿನ ಆಗುತ್ತೆ. ಯಾವ ದಿನ ನೀವು 3 ಜನ ಮೀಟ್ ಮಾಡೋಕ್ಕಾಗತ್ತೆ ಹೇಳಿ ಅಂತಂದೆ ನಾನು. ಓಕೆ, ಆ ಕ್ಲಾಸಿನ ಒಂದು ಹುಡುಗಿ ಹೇಳಿದ್ಲು, ಸರ್ ಅದು ಲಾಸ ಅಲ್ವಾ ಸರ್ ಅದು ಅಂತ ಹೇಳಿದ್ಲು. ಲಾಸ ಸಮಸ್ಯೆ ಅಲ್ವಾ ಸರ್ ಅದು ಅಂದ್ಲು.
ಓಕೆ ಓಕೆ, ಹಾಂ.
ಅಂದರೆ LCM ಅಂತ ಹೇಳ್ತಿರೋದು ಅವಳು, ಕನ್ನಡದಲ್ಲಿ ಹೇಳ್ತೀವಿ ಲಾಸ ಸಮಸ್ಯೆ ಅಂತ. ಹೇಳಿದ ತಕ್ಷಣ ಅವಳಿಗೆ ಮ್ಯಾಥ್ಸ್ ಪ್ರಾಬ್ಲಮ್ ಅಂತ ಗೊತ್ತಾಯಿತು. 4 × 3 × 2 12ನೇ ದಿನ ಆಗುತ್ತೆ. ಯಾಕಂದರೆ 4 2ಗೆ ಫ್ಯಾಕ್ಟರ್ ಆಗುತ್ತೆ. ಸೊ ನೀವು ನಾ ಏನು ಹೇಳ್ತಾ ಇದ್ದೀನಿ ಅಂದರೆ, 4ನೇ ದಿನ ಮೂರನೇ ದಿನ ಮೀಟ್ ಮಾಡಿ ಎರಡನೇ ದಿನವೂ ಆಗಲ್ಲ, 4ನೇ ದಿನವೂ ಆಗಲ್ಲ. ಯಾವತ್ತಾಗ್ಬೋದು ಫಸ್ಟ್ ಟೈಮ್ ಮೀಟ್ ಮಾಡೋಕ್ಕಾಗೋದು 12ನೇ ದಿನ ಅವರು. ಯಾಕಂದರೆ 3ಗೆ 3 3 ಆಗಲ್ಲ, 6ಗೆ 4 ಬರೋಕ್ಕಾಗಲ್ಲ, 9ಗೆ ಇದು 4 and 2 2 ಬರೋಕ್ಕಾಗಲ್ಲ, 12ಗೆ 3 ಜನ ಬರೋಕ್ಕಾಗತ್ತೆ. ಅದು LCM problem, least common multiple. ಆ ಹುಡುಗಿ ನಾ ಹೇಳಿದ ತಕ್ಷಣ ಹೇಳ್ತು. ಅವಳನ್ನ ಕೇಳಿದೆ, ಏನು ಮುಂದೆ ಏನಮ್ಮ ಮಾಡ್ತೀಯ ನೀನು ಇಷ್ಟು ಬುದ್ಧಿವಂತೆ ಅಂತ ಕೇಳಿದೆ. ಅವಳು ಹೇಳ್ದೆ, ನಮ್ಮ ತಂದೆ ಹೇಳ್ತಾ ಇದ್ದಾರೆ ಸರ್ ಕೆಲಸ ಇದು ಓದ್ ಬಿಟ್ಬಿಡು ನೀನು. ಅವಳು 6ನೇ ಕ್ಲಾಸು 7ನೇ ಕ್ಲಾಸು ಇದ್ಲು, ಓದ್ ಬಿಟ್ಬಿಡು ಅಂತ. ಏನು ಮಾಡ್ತೀಯ ಓದ್ ಮಾಡಿ ಅಂತ ನನ್ನ ತಂದೆ ಕೇಳ್ತಾ ಇದ್ದಾರೆ ಸರ್. ಅವಳು ಇನ್ಫೋಸಿಸಲ್ಲಿ ಹೋಗಿ ಕೆಲಸಕ್ಕೆ ಅಪ್ಲೈ ಮಾಡಿದರೆ, ವಿಪ್ರೋಗೆ ಕೆಲಸದಕ್ಕೆ ಅಪ್ಲೈ ಮಾಡಿದ್ದಿದ್ರೆ, ಕನ್ನಡದಲ್ಲಿ ಲಾಸ ಅಂದರೆ ಇಡೀ ವಿಪ್ರೋ ಕಾಂಪ್ಲೆಕ್ಸಲ್ಲಿ ಯಾರಿಗ ಅರ್ಥ ಆಗ್ತೈತೆ ಅವಳು ಹೇಳಿದ್ದು. ಅವಳಿಗೆ ಮ್ಯಾಥ್ಸ್ ಬರುತ್ತೆ, ಅವಳಿಗೆ ಇಂಗ್ಲೀಷ್ ಬರಲ್ಲ ಅಷ್ಟೇ. ನಾ ಏನು ಹೇಳ್ತಾ ಇದ್ದೀನಿ, ಇಂಥ ಕಷ್ಟಗಳ ಮಧ್ಯೆ ನೀವು ಈ ಕಾಸ್ಟ್ ಮಾತಾಡ್ತಿದ್ದೀರಲ್ಲ, it is nothing. ಎಲ್ಲ ಕಾಸ್ಟವ್ರಿಗೂ ಕೆಲಸ ಸಿಗೋದಿಲ್ಲ, ನಿಮಗಲ್ಲ. ಮತ್ತೆ ಗೌರ್ಮೆಂಟಲ್ಲಿ ಕೆಲಸ ಕಮ್ಮಿ ಆಗ್ತಾ ಇದ್ದಂಗೆ ಬೀದಿಲಿ ಜಗಳ ಆಡ್ತೀರ ಅಷ್ಟೇ. ನಮ್ಮ ಮಧ್ಯ ಜಗಳ ತಂದಿಟ್ಟಿದಾರ್ರಿ. ಮಸಹಬ್ ನಹಿ ಸಿಕ್ಕಾತ ಆಪಸ್ ಮೇ ಪ್ಯಾರ್ ರಖನ ಅಂದ್ರೆ ಏನರ್ಥ? ಹಾಡಿದ್ರೆ ಏನು ಅರ್ಥ ಅದು ಅಲ್ವಾ? ಅವರು ಮಾಡ್ತಾರೆ, ನೀವು ಕೇಳ್ತೀರಲ್ಲ, ಹೇಳ್ತೀನಿ ನಿಮಗೇನು ಉದ್ಧಾರ ಆಗಲ್ಲ. ನೀವು ಇಂಗ್ಲೀಷ್, ನಾನು ಹೇಳ್ತೀನಿ ಸ್ಕೂಲ್ಗೆ ಹೋಗ್ಬೇಡಿ ನೀವು, ಇನ್ನೊಂದು 2 ವರ್ಷದಲ್ಲಿ ಎಲ್ಲ ಸರಿ ಹೋಗುತ್ತೆ. ಕಂಪ್ಯೂಟರ್ ಕೇಳಿ ಮನೆಯಲ್ಲಿ, ನೀವೇ ಕಲ್ತ್ಕೊಳ್ಳೋಕ್ಕಾಗತ್ತೆ. ಕಂಪ್ಯೂಟರ್ ಹೇಳ್ಕೊಡುತ್ತೆ ನಿಮಗೆ ಕಲ್ತ್ಕೊಳ್ಳೋಕ್ಕೆ. ಕಂಪ್ಯೂಟರಲ್ಲಿ ನೀವು ಕನ್ನಡದಲ್ಲಿ ಮಾತಾಡಿದ್ರೆ ನಿಮಗೆ ಕನ್ನಡದಲ್ಲಿ ಉತ್ತರ ಕೊಡುತ್ತೆ. ನೀವು ಎಲ್ಲ ಗಣಿತ, ಇಂಗ್ಲೀಷು ಎಲ್ಲ ಕಂಪ್ಯೂಟರ್ ಮೂಲಕ ಕಲಿಬೋದು. ಇವರ ಹಂಗೆ ಬೇಡ ನಿಮಗೆ. ಇವರು ನಿಮ್ಮ ದುಡ್ಡಿಟ್ಕೊಂಡು ಇವರು ನಿಮಗೆ ದುಡ್ಡು ಕೊಡ್ತಿದ್ದೀವಿ ಅಂತ ಹೇಳ್ತಿರೋದು. ಇವರೇನು ಇವರ ಪಿತ್ರಾರ್ಜಿತ ಆಸ್ತಿಯನ್ನು ತಗೊಂಡು ಬಂದು ನಿಮ್ಮ ಹತ್ರ ಹಂಚ್ತಾ ಇಲ್ಲ. ಈ ಎಲ್ಲ ದೊಡ್ಡ ರಾಜಕಾರಣಿಗಳು, ದೊಡ್ಡ ದೊಡ್ಡ ಮಾತಾಡೋ ಈ ನಾಯಕರಿದಾರಲ್ಲ, ಅವರೇ ಹೇಳ್ಕೊಳ್ತಿರಲ್ಲ ನಾನು ಬಡತನದಿಂದ ಬಂದಿದ್ದೀನಿ ಅಂತ. ಬಡತನದಿಂದ ಬಂದು ಬಿಲಿಯನರ್ ಆಗಿದ್ದಾರೆ ಅವರೆಲ್ಲ, ಆಯಿತಾ? ನೀವು ಅವ್ರ ಮೇಲೆ ಅವ್ರನ್ನ ಅವಲಂಬಿಸಿ ಬದುಕಿದ್ರೆ ಕೆಡ್ತೀರಾ, 5-6 ವರ್ಷದಲ್ಲಿ ನಾಶ ಆಗ್ಬಿಡ್ತೀರಾ ನೀವು ಅವ್ರ ಮಾತೆಲ್ಲ ಕೇಳಿದ್ರೆ. ನೀವು ಅವ್ರನ್ನ ಬಿಟ್ಟು ಟೆಕ್ನಾಲಜಿನ ನಂಬಿ ಮಾಡಬೇಕು ಅಂತ ನಾನು ಹೇಳ್ತೀನಿ. ನಾನು ಮನುಷ್ಯರನ್ನ ನಂಬೋದು ಬಿಡಬೇಕು. 10 ಜನ ಒಳ್ಳೆಯವರಿದ್ದರೆ ಈ ಜಗತ್ತಲ್ಲಿ ಎಲ್ಲರಿಗೂ ಎಜುಕೇಷನ್ ಕೊಡ್ಬೋದು. ಬರೀ AI ಮಾಡಿ, ಇದು ನನ್ನ ಅಭಿಪ್ರಾಯ, ಆಯಿತಾ? ನನ್ನ ನೋಡಿ ಅವ್ರು ನಗೋದು ಬೇಕಾಗಿಲ್ಲ. ಅವ್ರಿಗೆ ಧೈರ್ಯ ಇದ್ದರೆ ಒಂದು ಪ್ಯಾನಲ್ ಡಿಸ್ಕಷನಲ್ಲಿ ಈ ಬುದ್ಧಿವಂತರು ಕೂತ್ಕೊಂಡು ಮಾತಾಡಲಿ ನೋಡೋಣ, ಅಷ್ಟೇ ನಾನು ಹೇಳೋದು.
ತುಂಬ ಧನ್ಯವಾದ ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡೋದಕ್ಕೆ ಪ್ರಕಾಶ್ ಸರ್. ತುಂಬ it was very insightful, ಕಣ್ತೆರೆಸುವಂಥ ಸಂವಾದ ಇದು. ಅಫ್ಕೋರ್ಸ್ ಇನ್ನೂ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ಕೊಂಡು ಹೋಗ್ಬೋದಾಗಿತ್ತು, ಚರ್ಚೆ ಅಂದರೆ ಯಾವುದೋ ಒಂದು ಟಾಪಿಕ್ ತೊಗೊಂಡ್ರೆ ಚರ್ಚೆ ಮಾಡ್ಬೋದಾಗಿತ್ತು. ಬಟ್ ಎಲ್ಲ ಟಾಪಿಕ್ಗಳನ್ನ ನಾವು ಟಚ್ ಮಾಡ್ತಾ ಇದ್ರು, ಅದರಿಂದ ಕೆಲವೊಂದಕ್ಕೆ ಜಾಸ್ತಿ ಟೈಮ್ ಕೊಡೋಕ್ಕಾಗಲಿಲ್ಲ. ಬಟ್ ಆದರೂ ಭಾಳಷ್ಟು ವೀಕ್ಷಕರಿಗೆ ತಮ್ಮ ಮನಸ್ಸಲ್ಲಿರುವಂಥ ಅನುಮಾನಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ.